ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಹಾಗೆ ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸ್ನೇಹಿತರೆ ಬನ್ನಿ, ಇವತ್ತು ಒಂದು ನಿಜವಾಗಿ ನಡೆದಂಥ ಒಂದು ಮುಗ್ಧ ಹಾಗೂ ನಿಶ್ಚಲ ಭಕ್ತಿ ಹಾಗೂ ದೇವರ ನಡುವೆ ನಡೆದಂಥ ಒಂದು ಸುಂದರವಾದ ಕಥೆಯನ್ನು ತಂದಿದ್ದೇನೆ. ಇದು ನಮ್ಮ ಕರ್ನಾಟಕ ರಾಜ್ಯದಲ್ಲೇ ನಡೆದಂಥ ಕತೆ ಅಂತ ಹೇಳಲಾಗುತ್ತೆ. ಆ ಕಥೆಯ ಹೆಸರು ಕೋಳೂರ ಕೊಡಗೂಸು ಎಂಬುದಾಗಿದೆ. ಸ್ನೇಹಿತರೆ, ಇಲ್ಲಿ ಒಂದು ಮುಗ್ಧ ನಿಶ್ಚಲ ಭಕ್ತಿಯ ಮಗು, ಹೆಣ್ಣು ಮಗು ಹಾಗೂ ಶಿವನ ನಡುವೆ ನಡೆದಂಥ ಒಂದು ಕಥೆಯಾಗಿದೆ. ಬನ್ನಿ, ತಡ ಮಾಡೋದು ಬೇಡ, ಈ ಕಥೆಯನ್ನು ನೋಡೋಣ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋ ಕೊನೆವರೆಗೂ ನೋಡಿ ಲೈಕ್ ಮಾಡಿ ಅಂತ ಕೇಳ್ತಾ ಕಥೆಯನ್ನು ಪ್ರಾರಂಭಿಸ್ತೇನೆ. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಕೋಳೂರು ಎಂಬ ಒಂದು ಸಣ್ಣ ಹಳ್ಳಿ ಇದೆ. ಆ ಹಳ್ಳಿಯಲ್ಲಿ ಒಬ್ಬ ಶ್ರೀಮಂತನು ವಾಸವಾಗಿರ್ತಾನೆ. ಇದು ತುಂಬ ಹಿಂದೆ ನಡೆದಂಥ ಕಥೆಯಾಗಿದೆ ಸ್ನೇಹಿತರೆ. ಅವನು ಅತ್ಯಂತ ಶಿವಭಕ್ತ ಹಾಗೂ ಶ್ರೀಮಂತ ಎರಡೂ ಕೂಡ ಆಗಿರ್ತಾನೆ. ಅವನು ಪ್ರತಿದಿನ ಚಾಚೂ ತಪ್ಪದೆ ಮುಂಜಾನೆ ಎದ್ದು ಬಿಂದಿಗೆ ತುಂಬ ಹಸುವಿನ ಹಾಲನ್ನು ತೆಗೆದುಕೊಂಡು ಊರಿನ ಶಿವಾಲಯಕ್ಕೆ ಹೋಗಿ ಅದನ್ನು ಶಿವನಿಗೆ ಅರ್ಪಿಸಿ ಬರ್ತಾ ಇದ್ದ. ಅವನೇ ಅದನ್ನು ಕುಡಿದು ಬರುತ್ತಾ ಇದ್ದ. ಹೀಗೆ ಬರುತ್ತಿರುವಾಗ ಒಂದು ದಿನ ಅವನ ಹೆಂಡತಿ ಅನಾರೋಗ್ಯ ನಿಮಿತ್ತ ಸಾವನ್ನಪ್ಪುತ್ತಾಳೆ. ಆದರೆ ಅವನಿಗೆ ತುಂಬ ಒಳ್ಳೆಯ ಜಾಣೆಯಾದ ಮೃದುಭಾಷಿ ನಿಷ್ಕಲ್ಮಶ ಭಕ್ತಿ ಇರುವಂಥ ಒಬ್ಬಳು ಮಗಳಿದ್ದಳು. ಅವಳ ಹೆಸರು ಕೊಡಗೂಸು ಎಂದು. ಆ ಸಿರಿವಂತನು ಪ್ರತಿದಿನ ಶಿವನ ದೇಗುಲ ಪ್ರವೇಶಿಸಿ ಅವನು ಬೆಳಗ್ಗೆನೆ ಪಂಚಾಕ್ಷರಿ ಮಂತ್ರವನ್ನು 5 ಬಾರಿ ಜಪಿಸಿದ ಮೇಲೆ ತಂಬಿಗೆಯಲ್ಲಿದ್ದ ಹಾಲನ್ನು ಶಿವನಿಗೆ ನೈವೇದ್ಯ ರೀತಿಯಲ್ಲಿ ಅರ್ಪಿಸಿ ತಾನೇ ಕುಡಿದು ಮುಗಿಸುತ್ತಿದ್ದ ಮತ್ತು ಖಾಲಿ ತಂಬಿಗೆಯನ್ನು ಮನೆಗೆ ತೆಗೆದುಕೊಂಡು ಬರುತ್ತಾ ಇದ್ದ. ಮನೆಗೆ ಬರುತ್ತಿರುವಾಗಲೇ ಬಾಗಲಲ್ಲೇ ಕಾದು ಕುಳಿತಿರುತ್ತಿದ್ದ ತನ್ನ ಪ್ರೀತಿಯ ಮಗಳು ಕೊಡಗೂಸು ಅದನ್ನು ತಿಕ್ಕಿ ತೊಳೆದು ಮತ್ತೆ ಎತ್ತಿಡುತ್ತಿದ್ದಳು. ಮಾರನೇ ದಿನ ಬೆಳಗ್ಗೆ ತಂದೆ ಅದೇ ತಂಬಿಗೆಯಲ್ಲಿ ಹಾಲನ್ನು ತೆಗೆದುಕೊಂಡು ಶಿವಾಲಯಕ್ಕೆ ಹೋಗುತ್ತಾ ಇದ್ದ. ಇದು ದಿನಪ್ರತಿಯ ನಡೆಯುತ್ತಿದ್ದಂಥ ದಿನಚರಿ ಆಗಿತ್ತು. ಒಂದು ದಿನ ಆ ಶ್ರೀಮಂತ ಮನುಷ್ಯನು ಏನೋ ಒಂದು ಕೆಲಸ ನಿಮಿತ್ತ ಪರ ಊರಿಗೆ ಹೋಗಬೇಕಾದಂಥ ಅನಿವಾರ್ಯತೆ ಬರುತ್ತದೆ. ಶಿವನಿಗೆ ಹಾಲು ಒಯ್ಯುವುದು ನಿಂತು ಹೋಗಬಾರದು ಎಂದು ಅಂದುಕೊಂಡು ಅವನು ತನ್ನ ಮಗಳಿಗೆ ಹೇಳುತ್ತಾನೆ, ಮಗಳೇ, ಪ್ರತಿದಿನ ನಾನು ಶಿವಾಲಯಕ್ಕೆ ಹೋಗಿ ದೇವರಿಗೆ ಹಾಲಿನ ನೈವೇದ್ಯವನ್ನು ಅರ್ಪಿಸಿ ಬರುತ್ತಿದ್ದೇನೆ. ಆ ಕರುಣಾಳು ಪರಶಿವನು ನಮ್ಮನ್ನು ಕಾಪಾಡಿ ಚೆನ್ನಾಗಿ ಇಟ್ಟಿದ್ದಾನೆ. ಆದ್ದರಿಂದ ನಾನು ನಾಳೆ ಊರಿನಲ್ಲಿ ಇರುವುದಿಲ್ಲ.
ಎಂಬ ಕಾರಣಕ್ಕಾಗಿ ಈ ಪದ್ಧತಿ ನಿಂತು ಹೋಗಬಾರದು. ಆದ್ದರಿಂದ ನೀನೇ ತಂಬಿಗೆಯಲ್ಲಿ ಹಸುವಿನ ಹಾಲನ್ನು ಒಯ್ದು ಪರಶಿವನಿಗೆ ಸಮರ್ಪಿಸಿ ಬಾ ಎಂದು ತನ್ನ ಮಗಳಿಗೆ ಹೇಳುತ್ತಾನೆ. ಆಗ ತನ್ನ ಮಗಳು ಹೇಳುತ್ತಾಳೆ, ಸರಿ ತಂದೆ ಎಂದು ನಾನು ಶಿವನಿಗೆ ಹಾಲನ್ನು ತೆಗೆದುಕೊಂಡು ನೈವೇದ್ಯ ಮಾಡಿ ಬರುತ್ತೇನೆ ಎಂದು ಒಪ್ಪಿಕೊಳ್ಳುತ್ತಾಳೆ. ಇತ್ತ ಶ್ರೀಮಂತ ನಿಶ್ಚಿಂತೆಯಿಂದ ಪರ ಊರಿಗೆ ಪ್ರಯಾಣವನ್ನು ಬೆಳೆಸುತ್ತಾನೆ. ಮಾರನೆಯ ದಿನ ಮುಂಜಾನೆಯೇ ಕೊಡಗೂಸು ಬೇಗ ಎದ್ದು ಮನೆಯನ್ನೆಲ್ಲ ಶುಚಿಗೊಳಿಸಿ ಹಾಲನ್ನು ತಂದು ಅದಕ್ಕೆ ಸ್ವಲ್ಪ ಸಕ್ಕರೆಯನ್ನು ಬೆರೆಸಿ ಜಾಗೃತಿಯಿಂದ ಅದನ್ನು ತಂಬಿಗೆಗೆ ಬಗ್ಗಿಸಿಕೊಂಡು ದೇವಾಲಯದ ಕಡೆಗೆ ಹೊರಡುತ್ತಾಳೆ. ಹಾಗೆ ತಾನು ಸಹ ಸ್ವಚ್ಛವಾಗಿ ಜಡೆಯನ್ನು ಎಳೆದುಕೊಂಡು ಜರಿಲಂಗವನ್ನು ಧರಿಸಿ ಒಂದು ಹೂಮಾಲೆಯನ್ನು ಶಿವನಿಗೆಂದು ತೆಗೆದುಕೊಂಡು ಹೋಗುತ್ತಾಳೆ. ಆ ಹೂಮಾಲೆಯನ್ನು ಸ್ವತಃ ತನ್ನ ಕೈಯಿಂದಲೇ ಮಾಡಿರುತ್ತಾಳೆ. ಕೊಡಗೂಸು ದೇವಾಲಯವನ್ನು ತಲುಪಿದ ಕೂಡಲೇ ಶಿವಲಿಂಗಕ್ಕೆ ನಮಸ್ಕಾರ ಮಾಡಿ ಆ ಹೂವಿನ ಹಾರವನ್ನು ಹಾಕುತ್ತಾಳೆ. ತಾನು ತಂದಿದ್ದ ಹಾಲಿನ ತಂಬಿಗೆಯನ್ನು ಶಿವಲಿಂಗದ ಮುಂದೆ ಇರಿಸಿ ಶಿವನ ಮುಂದೆ ಕುಳಿತು ಹೀಗೆ ನಿವೇದಿಸುತ್ತಾಳೆ. ಶಿವಪ್ಪ, ನಿನ್ನ ಪರಮಭಕ್ತ ನನ್ನ ತಂದೆ ಪ್ರತಿದಿನವೂ ನಿನಗೆ ಬೆಳಗ್ಗೆನೆ ಬಂದು ಹಾಲು ಸಮರ್ಪಿಸುತ್ತಿದ್ದರು. ಆದರೆ ಕೆಲಸದ ನಿಮಿತ್ತ ಅವರು ಪಕ್ಕದ ಊರಿಗೆ ಹೋಗಿರುವುದರಿಂದ ಇಂದು ಆ ಕೆಲಸವನ್ನು ನನಗೆ ವಹಿಸಿದ್ದಾರೆ. ನಾನು ನಿನಗೆ ಈ ಹಾಲನ್ನು ತಂದಿರುವೆ, ದಯಮಾಡಿ ಈ ಹಾಲನ್ನು ಸ್ವೀಕರಿಸು ತಂದೆ ಎಂದು ಸ್ವಲ್ಪ ಹಿಂದೆ ಹೋಗಿ ನಿಂತುಕೊಳ್ಳುತ್ತಾಳೆ ಮುಗ್ಧ ಮನಸ್ಸಿನ ಕೊಡಗೂಸು. ನಿಷ್ಕಲ್ಮಶ ಭಕ್ತಿಯಿಂದ ಕೊಡಗೂಸು ಅಂದುಕೊಳ್ಳುತ್ತಾಳೆ, ಶಿವಲಿಂಗ ಎದ್ದು ಬಂದು ನೈವೇದ್ಯವನ್ನು ಸ್ವೀಕರಿಸುತ್ತಾನೆ, ಹಾಲನ್ನು ಅವನೇ ಕುಡಿದು ಹೋಗುತ್ತಾನೆ ಎಂದು ಎಣಿಸಿರುತ್ತಾಳೆ. ಆದರೆ ಎಷ್ಟು ಹೊತ್ತು ಕಾದರೂ ಲಿಂಗದಿಂದ ಯಾರೂ ಕೂಡ ಆಚೆ ಬರುವುದಿಲ್ಲ ಹಾಗೂ ಹಾಲು ಬರಿದಾಗಲೇ ಇಲ್ಲ, ತಂಬಿಗೆ ತುಂಬ ಹಾಗೆ ಇರುತ್ತದೆ. ಆಗ ಕೋಳೂರು ಕೊಡಗೂಸು ತುಂಬ ಹೊತ್ತಿಂದ ಕಾದರೂ ಯಾರೂ ಬರುತ್ತಿಲ್ಲವಲ್ಲ, ಏಕೆ ಹೀಗಾಯಿತು ಎಂದು ಸ್ವಲ್ಪ ಮನಸ್ಸಿನಲ್ಲಿ ತಳಮಳ ಪ್ರಾರಂಭವಾಗುತ್ತದೆ. ನಾನೇನಾದರೂ ತಪ್ಪು ಮಾಡಿದ್ದೇನೆ ಎಂದು ಸಹ ಯೋಚಿಸುತ್ತಾಳೆ ಆ ಮುಗ್ಧ ಮಗು. ಆಗ ದೇವರ ಬಳಿ ಹೋಗಿ, ನನ್ನ ವಿನಂತಿ ಕೇಳಿಸಲಿಲ್ಲವೇ ನಿನಗೆ ಎಂದು ಚಕಿತಗೊಂಡ ಬಾಲಕಿ ಬಂದು ನೈವೇದ್ಯವನ್ನು ಸ್ವೀಕರಿಸು ಎಂದು ಇನ್ನೊಮ್ಮೆ ಶಿವನಿಗೆ ಗಟ್ಟಿಯಾಗಿ ಬೇಡಿಕೊಳ್ಳುತ್ತಾಳೆ. ಅಪ್ಪ, ನನ್ನ ತಂದೆ ನಿನ್ನ ಪರಮಭಕ್ತ, ಒಂದು ದಿನವೂ ತಪ್ಪದೆ ತಂಬಿಗೆ ತುಂಬ ಹಾಲನ್ನು ತಂದು ನಿನಗೆ ಕೊಡುತ್ತಿದ್ದರು. ಇಂದು ಅವರಿಲ್ಲದ ಕಾರಣ ನಾನು ಬರಬೇಕಾಯಿತು. ನನ್ನ ಹೆಸರು ಕೊಡಗೂಸು. ನೀನು ಬೇಗ ಬರಬೇಕು. ನೀನು ನೈವೇದ್ಯ ಸ್ವೀಕರಿಸಬೇಕು. ನಾನು ಮನೆಗೆ ವಾಪಸ್ಸು ಹೋಗಿ ಶಾಲೆಗೆ ಹೋಗಬೇಕು ಎಂಬುದಾಗಿ ಪರಿಪರಿಯಾಗಿ ಶಿವಲಿಂಗದ ಮುಂದೆ ನಿಂತು ಬೇಡಿಕೊಳ್ಳುತ್ತಾಳೆ ಮುಗ್ಧ ಕೊಡಗೂಸು. ತನ್ನ ಮನಸ್ಸಿನಲ್ಲೇ ಕೊಡಗೂಸು, ಇನ್ನೂ ಸ್ವಲ್ಪ ಸಮಯ ಕಾದು ನಿಂತು ನೋಡೋಣ, ನಾನು ಹೊಸಬಳಾಗಿರೋದ್ರಿಂದ ಶಿವನು ಬಂದು ಹಾಲು ಕುಡಿಯಲು ಸಂಕೋಚ ಪಡುತ್ತಿರಬೇಕು ಎಂದು ಯೋಚಿಸಿ ಸ್ವಲ್ಪ ಹೊತ್ತು ಹೊರಗಿದ್ದು ನೋಡೋಣ ಎಂದುಕೊಂಡು ಗುಡಿಯಿಂದ ಆಚೆ ಬಂದು ಕುಳಿತುಕೊಳ್ಳುತ್ತಾಳೆ ಕೊಡಗೂಸು. ಸುಮಾರು ಸಮಯ ಗುಡಿಯ ಹೊರಗಡೆ ಕುಳಿತ ಕೊಡಗೂಸು ಒಳಗೆ ಸ್ವಲ್ಪ ಸಮಯದ ನಂತರ ಗರ್ಭಗುಡಿಯನ್ನು ಪ್ರವೇಶಿಸಿ ಅವಳು ನೋಡುತ್ತಾಳೆ, ಶಿವನೇನಾದರೂ ಬಂದು ಹಾಲು ಕುಡಿದಿರಬೇಕು ಎಂದುಕೊಂಡು. ಆದರೆ ಅವಳಿಗೆ ಅಚ್ಚರಿ ಕಾದಿರುತ್ತದೆ. ತಂಬಿಗೆ ಹೇಗಿತ್ತು ಹಾಲು ಹಾಗೇ ಇರುತ್ತದೆ. ಸ್ವಲ್ಪವೂ ಸಹ ಹಾಲು ಕಡಿಮೆಯಾಗಿರುವುದಿಲ್ಲ. ಒಂದು ಗುಟುಕನ್ನು ಬಂದು ಶಿವ ಸ್ವೀಕರಿಸಿಲ್ಲ. ಆಗ ಕೊಡಗೂಸಿಗೆ ಚಿಂತೆಯಾಗುತ್ತದೆ. ಪ್ರತಿದಿನ ನಮ್ಮ ತಂದೆ ಶಿವನಿಗೆ ಹಾಲು ಕುಡಿಸಿ ಖಾಲಿ ತಂಬಿಗೆ ಮನೆಗೆ ತರುತ್ತಿದ್ದ. ತಾನು ಅದನ್ನು ಕೂಡ ಹಾಲು ಕುಡಿಸಿ ತಂಬಿಗೆಯನ್ನು ಬರಿದು ಮಾಡದೆ ತೆಗೆದುಕೊಂಡು ಹೋದರೆ ಅವನಿಂದ ನನಗೆ ಬೈಗುಳ ತಿನ್ನಬೇಕಾಗಬಹುದು. ಶಿವನೇಕೆ ನನ್ನ ಮೊರೆಯನ್ನು ಆಲಿಸುತ್ತಿಲ್ಲ ಎಂದು ಅವಳು ಭಯಭೀತಗೊಳ್ಳುತ್ತಾಳೆ. ಕೊಡಗೂಸು ತನ್ನ ಪ್ರಯತ್ನವನ್ನು ನಿರಂತರವಾಗಿ ಮಾಡುತ್ತಾಳೆ. ಮತ್ತೆ ಶಿವಲಿಂಗದ ಮುಂದೆ ಕುಳಿತು ತನ್ನದೇ ಆದ ಬಾಲ ಭಾಷೆಯಲ್ಲಿ ಮುಗ್ಧ ನುಡಿಗಳಿಂದ ಹೇಳುತ್ತಾಳೆ. ನಿಷ್ಕಲ್ಮಶ ಭಕ್ತಿಯಿಂದ ಬಗೆ ಬಗೆಯಾಗಿ ಬೇಡಿಕೊಳ್ಳಲು ಪ್ರಾರಂಭಿಸುತ್ತಾಳೆ. ಶಿವಪ್ಪ, ಹಾಲು ಕುಡಿಯಪ್ಪ, ಏಕೆ ಹೀಗೆ ಹಠ ಮಾಡುತ್ತಿದ್ದೀಯಾ? ನನ್ನನ್ನು ತೊಂದರೆಗೆ ಸಿಕ್ಕಿಸಲು ಪ್ರಯತ್ನಿಸುತ್ತಿರುವೆಯಾ ನೀನು? ನಿನಗೆ ಇಷ್ಟವಾಗಲೆಂದೇ ಇಂದು ಹಾಲಿಗೆ ಸಕ್ಕರೆಯನ್ನು ಹಾಕಿಕೊಂಡು ಬಂದಿರುವೆ. ಕುಡಿದು ನೋಡು, ನಿನಗೆ ಗೊತ್ತಾಗುತ್ತದೆ, ನಿನಗೆ ಶಕ್ತಿ ಬರುತ್ತದೆ ಶಿವಪ್ಪ. ಇವತ್ತು ಹಾಲು ಕುಡಿದರೆ ನಾಳೆ ನಿನಗೆ ಲಾಡನ್ನು ತರುವೆ ಎಂದು ತನ್ನ ಮುಗ್ಧ ಭಾಷೆಯಲ್ಲಿ ಶಿವನನ್ನು ಕೇಳಿಕೊಳ್ಳುತ್ತಾಳೆ ಆ ನಿಷ್ಕಲ್ಮಶ ಭಕ್ತಿಯ ಕೊಡಗೂಸು ಎಂಬ ಪುಟ್ಟ ಹುಡುಗಿ. ಅವಳ ಎಲ್ಲ ಮಾತಿಗೂ ಮೌನವೊಂದೇ ಉತ್ತರವಾಗಿರ್ತದೆ. ಅದು ಕೊಡಗೂಸು ಅಸಹಾಯಕತೆಯಿಂದ ಬಿಕ್ಕಿ ಬಿಕ್ಕಿ ಅಳಲು ಪ್ರಾರಂಭಿಸುತ್ತಾಳೆ. ಬೆಳಿಗ್ಗೆ ಕಳೆದು ಮಧ್ಯಾಹ್ನವಾದರೂ ಶಿವ ಎಲ್ಲಿದ್ದಾನೆ, ಇನ್ನೂ ಬಂದು ಹಾಲು ಕುಡಿದಿದ್ದಲ್ಲ, ಏನು ಮಾಡುವುದು ಎಂದು ಅಸಹಾಯಕತೆಯಿಂದ ಬಿಕ್ಕಿ ಬಿಕ್ಕಿ ಅಳಲು ಪ್ರಾರಂಭಿಸುತ್ತಾಳೆ. ಬೆಳಿಗ್ಗೆ ಕಳೆದು ಮಧ್ಯಾಹ್ನವಾದರೂ ಶಿವನ ಸುಳಿವಿಲ್ಲ. ಒಂದು ವೇಳೆ ನಾನು ಹಾಲು ಕುಡಿಸದೆ ಹೋದರೆ ಅಪ್ಪನನ್ನು ಮುಂದೆ ನಿಂತು ಮಾತನಾಡಲು ಆಗುವುದಿಲ್ಲ ಎಂದು ಭಯ ಭಯ ಮುಗ್ಧ ಮನಸ್ಸಿನ ಕೊಡಗೂಸಿಗೆ ಕಾಡುತ್ತಿದ್ದರೆ, ಇನ್ನೊಂದೆಡೆ ದೇವರ ಮಂಡತನ ಸಾಕು ಸಾಕು ಮಾಡಿತ್ತು ಆ ಪುಟ್ಟ ಹೃದಯವನ್ನು. ಹಾಗೆ ಅವಳ ಎಲ್ಲ ಪ್ರಯತ್ನಗಳ ನಂತರ ಹತಾಶೆಯಿಂದ ಶಿವಲಿಂಗಕ್ಕೆ ತನ್ನ ತಲೆಯನ್ನು ಚಚ್ಚಿಕೊಳ್ಳಲು ಪ್ರಾರಂಭಿಸುತ್ತಾಳೆ. ಏನು ತಪ್ಪಾಗಿದೆ ನನ್ನಿಂದ ಶಿವನೇ? ಈ ದಿನ ಇಷ್ಟು ದಿನ ಬಂದು ಚೆನ್ನಾಗಿ ತಂದೆ ಕೊಟ್ಟ ಹಾಲನ್ನು ಸ್ವೀಕರಿಸುತ್ತಿದ್ದೆ, ಇಂದು ನಿನಗೆ ಏನಾಗಿದೆ ಎಂದು ಬಿಕ್ಕಿ ಬಿಕ್ಕಿ ಅಳುತ್ತಾ ಗೋಳಾಡುತ್ತಾ ಇರುತ್ತಾಳೆ. ಅವಳ ಈ ಕೂಗು ಭಕ್ತಿ ಕೈಲಾಸ ಪರ್ವತವನ್ನು ತಲುಪಿರುತ್ತದೆ. ಮಗುವಿನ ಮೊರೆ ಶಿವನಿಗೆ ಕೇಳಿಸುತ್ತದೆ. ಶಿವಲಿಂಗದಿಂದ ಒಮ್ಮೆಲೆ ಶಿವನು ಪ್ರತ್ಯಕ್ಷನಾಗುತ್ತಾನೆ. ಹಾಗೆ ಶಿವಲಿಂಗಕ್ಕೆ ತಲೆಯನ್ನು ಚಚ್ಚಿಕೊಳ್ಳುತ್ತಿದ್ದ ಕೊಡಗೂಸಿಗೆ ಅವನ ಕೈಯನ್ನು ಅಡ್ಡ ಹಿಡಿದು ಮಗು ಎಂದು ಎತ್ತಿಕೊಳ್ಳುತ್ತಾನೆ. ಆಗ ಅವಳ ತಲೆಯಿಂದ ರಕ್ತ ಸುರಿಯುತ್ತಿರುತ್ತದೆ. ಅದನ್ನು ಶಿವನು ಚಿಕಿತ್ಸೆ ಮಾಡುತ್ತಾನೆ. ಮಗುವನ್ನು ನೋಡಿದ ಕೊಡಗೂಸು ಮುಗ್ಧ ಮಗು ತುಂಬ ಖುಷಿಯಿಂದ ಹರ್ಷ ವ್ಯಕ್ತಪಡಿಸುತ್ತದೆ. ಆ ಗರ್ಭಗುಡಿಯ ತುಂಬೆಲ್ಲ ಕುಣಿದು ಕುಪ್ಪಳಿಸುತ್ತಾಳೆ. ಹಾಗೂ ದೇವರನ್ನು ನೋಡಿ ಅವಳು, ಕರುಣಾಳು, ನನ್ನ ಕರೆಗೆ ಓಗೊಟ್ಟು ಬಂದೆಯಲ್ಲ, ಏಕೆ ಇಷ್ಟು ಹೊತ್ತು ತಡ ಮಾಡಿದೆ? ನೀನು ನನ್ನ ಜೊತೆ ಬಚ್ಚಿಟ್ಟುಕೊಳ್ಳುವ ಆಟ ಆಡುತ್ತಿದ್ದೆಯಾ? ನನ್ನನ್ನು ಏಕೆ ಸತಾಯಿಸಿದೆ ಎಂದು ಪ್ರಶ್ನೆಯ ಮೇಲೆ ಪ್ರಶ್ನೆಯನ್ನು ಮುಗ್ಧತೆಯಿಂದ ಪ್ರಶ್ನಿಸುತ್ತಾಳೆ. ಆ ದರ್ಶನದಿಂದ ಮಗುವಿಗೆ ಎಷ್ಟು ಖುಷಿಯಾಗಿತ್ತೆಂದರೆ ಎಷ್ಟು ಹೊತ್ತು ಅನುಭವಿಸಿದ ಎಲ್ಲ ಕಷ್ಟಗಳು ಒಂದೇ ಬಾರಿಗೆ ಮರೆತು ಹೋಗಿರುತ್ತದೆ. ಹಠ ಮಾಡಿದ್ದೇಕೆ ಎಂದು ಹೇಳಿ ಮೊದಲು ಈ ಖಾಲಿ ಹಾಲನ್ನು ಕುಡಿದು ಖಾಲಿ ಮಾಡಿಕೊಡು ಎಂದು ತಂಬಿಗೆಯನ್ನು ಅವನಿಗೆ ಕೊಡುತ್ತಾಳೆ. ಆ ಮುಗ್ಧ ಪ್ರೀತಿ ಭಕ್ತಿಯ ಮುಂದೆ ಶಿವನು ಮರು ಮಾತನಾಡದೆ ಆ ತಂಬಿಗೆಯಲ್ಲಿದ್ದ ಹಾಲನ್ನು ಎತ್ತಿ ಘಟಘಟನೆ ಕುಡಿದು ಖಾಲಿ ಮಾಡಿ ತಂಬಿಗೆಯನ್ನು ಮಗು ಕೈಯಲ್ಲಿ ಕೊಡುತ್ತಾನೆ. ಇತ್ತ ಅವನಿಗೆ ವಂದಿಸಿ ಕೊಡಗೂಸು ಖುಷಿಯಿಂದ ಮನೆ ಕಡೆಗೆ ಓಟ ಕೀಳುತ್ತಾಳೆ. ಅವಳು ಪ್ರೀತಿಯಿಂದ ಮುಗ್ಧತೆಯಿಂದ ಹಾಲು ಕುಡಿಸಿ ಹೋಗಿದ್ದನ್ನೇ ಶಿವನು ಸ್ವಲ್ಪ ಹೊತ್ತು ನೋಡುತ್ತಾ ಅಲ್ಲೇ ನಿಂತಿರುತ್ತಾನೆ. ದೇವರು ಮರಳಿ ಮತ್ತೆ ಕೈಲಾಸಕ್ಕೆ ವಾಪಸ್ ಹೋಗುತ್ತಾನೆ. ಇತ್ತ ಕಡೆ ಪುಸ್ತಕ ಚೀಲ ಹಿಡಿದು ಕೊಡಗೂಸು ರಭಸದಿಂದ ಅವಸರ ಅವಸರವಾಗಿ ಶಾಲೆ ಕಡೆಗೆ ಹೋಗುತ್ತಾಳೆ. ಇತ್ತ ಸಂಜೆ ಮನೆಗೆ ಮರಳಿದ ಆಕೆಯ ತಂದೆ ಆಯಾಸಗೊಂಡಿದ್ದರು. ದೂರದ ಊರಿನ ಪ್ರಯಾಣದಿಂದ ವ್ಯವಹಾರವೂ ಸಹ ಕುದುರಿತ್ತು, ಲಾಭವನ್ನು ಸಹ ತಂದಿತ್ತು. ಅವನು ಸುಸ್ತು ಆಗಿದ್ದ ಕಾರಣ ಬೇಗ ಹಾಸಿಗೆಯನ್ನು ಸೇರಿ ನಿದ್ರಿಸತೊಡಗಿದ. ಹಾಗೆ ಮಲಗುವ ಮುನ್ನ ಶಿವನ ಕಾರಣದಿಂದಲೇ ಇಷ್ಟೆಲ್ಲ ನನಗೆ ಕರುಣಿಸಿದ್ದಾನೆ, ಇದೆಲ್ಲವೂ ಸಾಧ್ಯವಾಗಿದ್ದು ಅವನಿಂದಲೇ. ನಾಳೆ ಎಲ್ಲದರ ಹಾಲಿನ ಜೊತೆ ಏನಾದರೂ ಸಿಹಿ ಲಾಡು ಉಂಡೆಯನ್ನು ತೆಗೆದುಕೊಂಡು ಹೋಗಿ ನೈವೇದ್ಯವನ್ನು ಅರ್ಪಿಸಬೇಕು ಎಂದು ಮನಸ್ಸಿನಲ್ಲಿ ಯೋಚಿಸುತ್ತಾ ನಿದ್ದೆ ಹೋಗುತ್ತಾನೆ.
ಆದರೆ ಅವನಿಗೆ ಇಂದು ಬೆಳಿಗ್ಗೆ ತನ್ನ ಮಗಳಿಗೆ ತಾನು ಪ್ರಯಾಣದ ತರಾತುರಿಯಲ್ಲಿ ಇದ್ದಿದ್ದರಿಂದ ಹಾಲು ಸಮರ್ಪಿಸಿ ಬರಲು ಹೇಳಿದ್ದು ನೆನಪಾಗುತ್ತದೆ. ಅಲ್ಲೇ ಮಲಗಿದ್ದ ಮಗಳನ್ನು ಉದ್ದೇಶಿಸಿ, ಕೊಡಗೂಸು, ಇಂದು ಶಿವನಿಗೆ ಹಾಲನ್ನು ತೆಗೆದುಕೊಂಡು ಹೋಗಿದ್ದೆಯಾ ಎಂದು ಪ್ರಶ್ನಿಸಿದ. ಹೌದಪ್ಪ, ಹಾಲನ್ನೇನೋ ತೆಗೆದುಕೊಂಡು ಹೋದೆ, ಆದರೆ ಅದನ್ನು ಕುಡಿಯಲು ಶಿವಪ್ಪ ಗಂಟೆಗಟ್ಟಲೆ ಸತಾಯಿಸಿದ. ಆಮೇಲೆ ನಾನು ಬೇಡಿಕೊಂಡೆ. ಅಷ್ಟೇ ಅಲ್ಲದೆ ಶಿವಲಿಂಗಕ್ಕೆ ನಾನು ಸಿಟ್ಟಿನಿಂದ ಬೈದೆ, ಅದಕ್ಕೂ ಬರಲಿಲ್ಲ. ಕೊನೆಗೆ ನನ್ನ ತಲೆಯನ್ನು ಶಿವಲಿಂಗಕ್ಕೆ ಚಚ್ಚಿಕೊಳ್ಳಲು ಹೋದೆ. ಕೊನೆಗೆ ಪ್ರತ್ಯಕ್ಷನಾದ ಮತ್ತು ಹಾಲನ್ನು ಕುಡಿದು ತಂಬಿಗೆಯನ್ನು ವಾಪಸ್ಸು ಕೊಟ್ಟ ಎಂದು ಹೇಳುತ್ತಾಳೆ. ಅಷ್ಟೇ ಅಲ್ಲ ಅಪ್ಪ, ನಾನು ಅವನಿಗೆ ನನ್ನನ್ನು ಏಕೆ ತುಂಬ ಹೊತ್ತು ಸತಾಯಿಸಿದೆ, ನಾನು ಚಿಕ್ಕವಳೆಂದು ಸತಾಯಿಸ್ತಿದ್ದೆಯಾ ಎಂದು ಕೇಳಿದೆ. ಅದಕ್ಕೆ ಅವನು ಏನು ಮಾತನಾಡಲೇ ಇಲ್ಲ ಎಂದು ಹೇಳುತ್ತಾಳೆ. ಮಗಳ ಮಾತನ್ನು ಕೇಳಿ ತಂದೆಯು ಆಘಾತಕ್ಕೆ ಒಳಗಾಗುತ್ತಾನೆ. ಮಗಳು ಕರೆದು ತನ್ನ ಹತ್ತಿರ ಕೂರಿಸಿಕೊಂಡು, ಮಗಳೇ, ಇಷ್ಟು ಹೊತ್ತು ನೀನು ಹೇಳಿದೆಯಲ್ಲ, ಅದೆಲ್ಲವನ್ನು ನಿಧಾನವಾಗಿ ಸ್ಪಷ್ಟವಾಗಿ ಹೇಳು ಮತ್ತೊಮ್ಮೆ ಎಂದು ಕೇಳುತ್ತಾನೆ. ಆಗ ಕೊಡಗೂಸು ಮತ್ತೊಮ್ಮೆ ಎಲ್ಲವನ್ನು ಎಳೆ ಎಳೆಯಾಗಿ ವಿವರಿಸುತ್ತಾಳೆ. ಆದರೆ ಶ್ರೀಮಂತನಿಗೆ ಅನುಮಾನ ಪ್ರಾರಂಭವಾಗುತ್ತದೆ. ಮಗಳಿಗೆ ಯಾರಾದರೂ ತಾನೇ ಶಿವ ಎಂದು ಗುಡಿಯಲ್ಲಿ ಬಂದು ಹಾಲು ಕುಡಿದಿದ್ದಾರೆ ಅಂತ ಕೊಡಗೂಸಿಗೆ ಮೋಸ ಮಾಡಿ ಹೋಗಿದ್ದಾರೆ ಎಂದು ಅವನ ತಲೆ ಸೇರಿಕೊಳ್ಳುತ್ತದೆ. ಅಷ್ಟೇ ಅಲ್ಲದೆ ಅವನು ಯಾರು, ನಾಳೆ ಮಗುವಿನ ಜೊತೆ ಹಾಲು ಕಳಿಸಿ ನಾನು ಹಿಂಬಾಲಿಸಿ ನೋಡಿ ಅವನನ್ನು ಯಾರು ಎಂದು ನೋಡಬೇಕು ಎಂಬ ಕುತೂಹಲ ಅವನಿಗೆ ಬರುತ್ತದೆ. ಹಾಗೆ ಮಾಡಬೇಕೆಂದು ಕೂಡ ನಿಶ್ಚಯಿಸುತ್ತಾನೆ. ರಾತ್ರಿ ಅವನಿಗೆ ಸರಿಯಾಗಿ ನಿದ್ದೆಯೇ ಬರುವುದಿಲ್ಲ. ಬೆಳಗ್ಗೆ ಆಗುತ್ತಲೇ ಮಗಳಿಗೆ, ಇಂದು ಸಹ ನೀನೇ ದೇವರಿಗೆ ಹಾಲನ್ನು ಸಮರ್ಪಿಸಿ ಬಾ ಎಂದು ಹೇಳುತ್ತಾನೆ. ಆಗ ಮುಗ್ಧ ಮನಸ್ಸಿನ ಹುಡುಗಿ, ಯಪ್ಪ, ಅವನು ತುಂಬ ಸತಾಯಿಸುತ್ತಾನೆ, ಬೇಗ ಬಂದು ಹಾಲು ಕುಡಿಯುವುದಿಲ್ಲ, ನನ್ನ ಶಾಲೆಗೆ ತಡವಾಗುತ್ತದೆ ಅಪ್ಪ ಎಂದು ಸೌಮ್ಯ ಸ್ವಭಾವದ ಹುಡುಗಿ ತನ್ನ ತಂದೆಗೆ ಹೇಳುತ್ತಾಳೆ. ಆಗ ಅವನು, ಇಲ್ಲ ಮಗು, ನೀನೇ ಹೋಗು ಎಂದು ಹೇಳಿದಾಗ ಸೌಮ್ಯ ಸ್ವಭಾವದ ಹುಡುಗಿ ತಂದೆಯ ಮಾತಿಗೆ ಎದುರಾಡುವುದುಂಟೆ, ತಲೆ ತಗ್ಗಿಸಿ ಸರಿಯಪ್ಪ ಎಂದು ನಾನೇ ಹೋಗುತ್ತೇನೆ ಎಂದು ಹಾಲನ್ನು ತೆಗೆದುಕೊಂಡು ಹೊರಟು ಹೋಗುತ್ತಾಳೆ. ಅವಳ ತಂದೆ ಸದ್ದಿಲ್ಲದಂತೆ ಅವಳನ್ನು ಮೆಲ್ಲಗೆ ಹಿಂಬಾಲಿಸುತ್ತಾ ಹೋಗುತ್ತಾನೆ. ದೇಗುಲದಲ್ಲಿ ಶಿವನ ಮುಂದೆ ಹಾಲನ್ನು ಇಟ್ಟು ಇಂದಿನ ದಿನದಂತೆ ಕೊಡಗೂಸು ಪ್ರಾರ್ಥಿಸತೊಡಗಿಸುತ್ತಾಳೆ. ಎಷ್ಟು ಹೊತ್ತು ಆದರೂ ಅವತ್ತು ಸಹ ಶಿವನ ಸುಳಿವಿರುವುದಿಲ್ಲ. ಇದರಿಂದ ಹೊರಗಿನಿಂದ ನಿಂತು ನೋಡುತ್ತಿದ್ದ ಧನಿಕ ಅಂದುಕೊಳ್ಳುತ್ತಾನೆ, ತನ್ನ ಮಗಳು ಮೋಸ ಹೋಗಿದ್ದಾಳೆ, ಶಿವನು ಪ್ರತ್ಯಕ್ಷನಾಗಿ ಹಾಲು ಕುಡಿಯುವುದುಂಟೆ, ಏನೆಲ್ಲ ಹುಚ್ಚಾಟ ಆಡುತ್ತಿದ್ದಾಳೆ, ಶಿವನು ಹೇಗೆ ಬರಲು ಸಾಧ್ಯ, ಇವಳಿಗೆ ಯಾರೋ ಶಿವನೆಂದು ನಂಬಿಸಿ ವಂಚಿಸಿದ್ದಾರೆ ಎಂದು ತನಗೆ ತಾನೇ ಅಂದುಕೊಳ್ಳುತ್ತಾನೆ. ಇತ್ತ ಮಗಳತ್ತಿರ ಬಂದು, ನೀನು ಸುಳ್ಳು ಹೇಳುತ್ತಿರುವೆ, ನಿನಗೆ ಯಾರೋ ಮೋಸ ಮಾಡಿದ್ದಾರೆ, ಶಿವನೆಂದು ಬಂದು ಹಾಲು ಕುಡಿದು ಹೋಗಿದ್ದಾರೆ ಎಂದು ಗದರಿಸುತ್ತಾರೆ. ಆಗ ಅವಳು ಹೇಳುತ್ತಾಳೆ, ಇಲ್ಲ ತಂದೆ, ನಾನು ಹಾಲು ಕುಡಿಸಿದ್ದು ಶಿವನಿಗೆಯೇ ಎಂದು ತಂದೆಯೊಡನೆ ವಾದಕ್ಕೆ ಇಳಿಯುತ್ತ. ಅವನು ನೀಲಕಂಠನಾಗಿದ್ದ. ಉದ್ದದ ಸುರುಳಿಯ ಕೂದಲು ಜೊತೆಯಿತ್ತು. ಅದಕ್ಕೆ ಚಂದ್ರನನ್ನು ಸಿಕ್ಕಿಸಿಕೊಂಡಿದ್ದ. ಕೈಯಲ್ಲಿ ತ್ರಿಶೂಲ ಹಿಡಿದಿದ್ದ. ನನ್ನ ಕಡೆ ನೋಡಿ ಮುಗುಳ್ನಕ್ಕಾಗ ಕೊರಳಲ್ಲಿ ರುದ್ರಾಕ್ಷಿಯ ಸರ ಇದ್ದುದನ್ನು ಗಮನಿಸಿದ್ದೇನೆ. ನಾನು ನೀಡಿದ ತಂಬಿಗೆಯ ಹಾಲನ್ನು ಕುಡಿದು ನನ್ನನ್ನು ಆಶೀರ್ವದಿಸಿದ ಎಂದು ಹೇಳುತ್ತಾಳೆ. ಆದರೆ ಅವಳ ತಂದೆ ಅವಳ ಮಾತನ್ನು ಒಪ್ಪಲು ಸಿದ್ಧರಿರಲಿಲ್ಲ. ಶ್ರೀಮಂತ ಹುಡುಗಿಗೆ ಬಾಯಿಗೆ ಬಂದಂಗೆ ಬೈಯುತ್ತಾನೆ. ತಂದೆ ನನ್ನನ್ನು ಸುಳ್ಳುಗಾರ್ತಿ ಎಂದು ಭಾವಿಸುತ್ತಾನೆ ಎಂದು ಅವಳಿಗೆ ಮನಸ್ಸಿಗೆ ತುಂಬ ಹಿಂಸೆಯಾಗುತ್ತದೆ. ಆಗ ಮತ್ತೆ ಅವಳು ಶಿವಲಿಂಗದ ಮುಂದೆ ನಿಂತು, ಶಿವನೇ, ನಿನ್ನೆಯ ರೀತಿ ಇಂದು ಸಹ ಪ್ರತ್ಯಕ್ಷನಾಗು, ನಾನು ಸುಳ್ಳು ಹೇಳಿಲ್ಲ ಎಂದು ಸಾಬೀತುಪಡಿಸಲು ನಿನ್ನಿಂದ ಮಾತ್ರ ಸಾಧ್ಯ. ನೀನು ನಿನ್ನೆಯಂತೆ ಹೊರಬಂದು ಅಪ್ಪನಿಗೆ ಕಾಣಿಸಿಕೊ, ನನ್ನ ಮಾತಿನಲ್ಲಿ ಅವರಿಗೆ ನಂಬಿಕೆ ಬರುವಂತೆ ಮಾಡು ಎಂದು ಕೇಳಿಕೊಳ್ಳುತ್ತಾಳೆ. ನನ್ನ ಯಾವ ತಪ್ಪಿಗಾಗಿ ಈ ಶಿಕ್ಷೆ ಪ್ರಭು, ದಯಮಾಡಿ ಹೊರಗೆ ಬನ್ನಿ, ನನ್ನ ತಂದೆಯೇ ನಾನು ಸುಳ್ಳು ಹೇಳುತ್ತಿಲ್ಲ ಎಂದು ಸಾಕ್ಷಿ ಸಮೇತ ತೋರಿಸಿ ಎಂದು ಅಳುತ್ತಾ ಕೇಳಿಕೊಳ್ಳುತ್ತಾಳೆ ಕೊಡಗೂಸು. ಅವಳ ನಿಷ್ಕಲ್ಮಶ ಭಕ್ತಿ ಹಾಗೂ ಮುಗ್ಧತೆಯ ಕರೆ ಶಿವನನ್ನು ಮುಟ್ಟುತ್ತದೆ. ಆಗ ಶಿವಲಿಂಗದ ಹತ್ತಿರ ಒಂದು ದೊಡ್ಡ ಗುಡುಗಿನ ಸದ್ದು ಕೇಳುತ್ತದೆ. ಆಗ ನೋಡಿದರೆ ಶಿವಲಿಂಗ ಎರಡು ಹೋಳಾಗಿ ಸೀಳಿಕೊಂಡು ಅದರಿಂದ ಶಿವನು ಪ್ರತ್ಯಕ್ಷನಾಗುತ್ತಾನೆ. ಕೊಡಗೂಸನ್ನು ಎತ್ತಿಕೊಳ್ಳುತ್ತಾನೆ. ಎತ್ತಿಕೊಂಡು ಅವನ ತಂದೆ ಕಡೆಗೆ ನೋಡಿ ಹೇಳುತ್ತಾನೆ, ಈ ಮಗು ಸುಳ್ಳು ಹೇಳುತ್ತಿಲ್ಲ, ನಿನ್ನೆ ನಾನು ಬಂದು ಹಾಲು ಕುಡಿದಿದ್ದು ನಿಜ ಎಂದು ಹೇಳುತ್ತಾನೆ ಪರಶಿವ. ಈ ಮಗುವನ್ನು ಪದೇ ಪದೇ ಪರೀಕ್ಷೆ ಮಾಡುವುದು ಬೇಡ. ಆಗ ಕರೆದಾಗಲೆಲ್ಲ ನಾನು ಬರುವುದು ನನ್ನಿಂದ ಆಗದೆ ಹೋಗಬಹುದು. ಆ ಕಾರಣಕ್ಕಾಗಿ ಈ ಮಗುವನ್ನು ನನ್ನೊಂದಿಗೆ ಕರೆದೊಯ್ಯುತ್ತೇನೆ. ಮಕ್ಕಳ ಮನಸ್ಸು ಕಲ್ಮಶರಹಿತ ಎಂಬುದು ಪಾಲಕರು ತಿಳಿದಿರಬೇಕು. ಸಂದೇಹಿಸಿ ಅವರನ್ನು ಅವಮಾನಿಸಬಾರದು ಎಂದು ಶಿವನು ಹೇಳುತ್ತಾನೆ. ಕೊಡಗೂಸನ್ನು ಅಪ್ಪಿ ಹಿಡಿದ ಶಿವನು ಶಿವಲಿಂಗದೊಳಗೆ ಮರೆಯಾಗುತ್ತಾನೆ. ಶಿವನ ಜೊತೆ ಕೊಡಗೂಸು ಸಹ ಕೈಲಾಸವನ್ನು ಸೇರುತ್ತಾಳೆ. ಹೀಗೆ ಮಾಯವಾಗುತ್ತಿರುವುದನ್ನು ನನ್ನ ಮಗಳನ್ನು ನೋಡಲಾರದೆ ಆ ಧನಿಕ ಶಿವಭಕ್ತ ಆಘಾತಕ್ಕೊಳಗಾಗಿ ಧಾವಿಸಿ ಬಂದು ಮಗಳನ್ನು ಉಳಿಸಿಕೊಳ್ಳುವ ಪ್ರಯತ್ನ ಮಾಡುತ್ತಾನೆ. ಆದರೆ ಆಗಾಗಲೇ ಅವಳು ಶಿವನನ್ನು ಸೇರಿ ಶಿವಲಿಂಗವು ಮುಚ್ಚಲ್ಪಟ್ಟಿರುತ್ತದೆ. ಕೊನೆಗೆ ಅವನ ಕೈಗೆ ಅವಳ ಮುಂದಲೆಯ ಕೂದಲುಗಳು ಸಿಗುತ್ತವೆ. ನಂತರ ಕೋಳೂರಿನ ಶಿವಲಿಂಗವನ್ನು ಯಾರೇ ಸ್ಪರ್ಶಿಸಿದರೂ ಅದರಿಂದ ಕೂದಲುಗಳು ಸಿಕ್ಕಿದ ಅನುಭವ ಆಗುತ್ತದೆಯಂತೆ. ಇಂದಿಗೂ ಸಹ ಅದೇ ರೀತಿ ಆಗುತ್ತದೆ ಎಂದು ಹೇಳುತ್ತಾರೆ. ಹೀಗೆ ಶಿವನ ಮುಗ್ಧ ಪ್ರೀತಿಗೆ ಸೋತು ಮಗುವನ್ನು ಲಿಂಗೈಕ್ಯ ಮಾಡಿಕೊಂಡ ಇದು ಕತೆ. ಈ ಕತೆ ಕೋಳೂರಿನ ಕೊಡಗೂಸು ಎಂದು ತುಂಬ ಪ್ರಸಿದ್ಧವಾದ ಕಥೆಯಾಗಿ ಜನಮಾನಸದಲ್ಲಿ ಉಳಿದಿದೆ. ಸ್ನೇಹಿತರೆ, ನಿಷ್ಕಲ್ಮಶ ಭಕ್ತಿ, ಸೌಮ್ಯ ಸ್ವಭಾವ ಹಾಗೂ ಮೃದು ವ್ಯಕ್ತಿತ್ವದ ಪುಟ್ಟ ಹುಡುಗಿ ಚಿಕ್ಕ ವಯಸ್ಸಿನಲ್ಲೇ ಶಿವನ ಸಾಕ್ಷಾತ್ಕಾರವನ್ನು ಮಾಡಿಕೊಂಡು ಅವನೊಂದಿಗೆ ಲೀನವಾಗುತ್ತಾಳೆ. ಇಲ್ಲಿಗೆ ಕೋಳೂರಿನ ಕೊಡಗೂಸು ಎಂಬ ಮುಗ್ಧ ಹುಡುಗಿಯ ನಿಷ್ಕಲ್ಮಶ ಭಕ್ತಿಯ ಮಗುವಿನ ಕಥೆಯು ಮುಕ್ತಾಯವಾಯಿತು. ಸ್ನೇಹಿತರೆ, ದೇವರು ಕೇಳುವುದು ಆಡಂಬರವಲ್ಲ, ನಿಷ್ಕಲ್ಮಶ ಭಕ್ತಿ ಮಾತ್ರ. ಆದ್ದರಿಂದ ನಾವು ನಿಷ್ಕಲ್ಮಶ ಭಕ್ತಿಯಿಂದ ದೇವರನ್ನು ಪ್ರಾರ್ಥಿಸಿದರೆ ನಮ್ಮ ಪ್ರಾರ್ಥನೆ ಖಂಡಿತವಾಗಿ ಶಿವನನ್ನು ಹಾಗೂ ದೇವರನ್ನು ತಲುಪುತ್ತದೆ ಎಂಬುದು ಅಷ್ಟೇ ಸತ್ಯ. ದೇವರು ಹೇಳಿರುವುದು ಅಷ್ಟೇ, ನನಗೆ ಆಡಂಬರದ ಪೂಜೆ ಬೇಡ, ನಿಷ್ಕಲ್ಮಶವಾದ ಭಕ್ತಿಯಿಂದ ಪ್ರೀತಿಸಿದರೆ, ಪೂಜಿಸಿದರೆ ನಾನು ಖಂಡಿತ ಅವರ ಕಷ್ಟಗಳನ್ನು ಈಡೇರಿಸುತ್ತಾನೆ ಎಂಬುದಾಗಿ ಹೇಳುತ್ತಾನೆ ಎಂದು ಹೇಳುತ್ತಾ, ಪರಶಿವನ ಕೃಪೆ ನಿಮ್ಮೆಲ್ಲರ ಮೇಲೆ ಹಾಗೂ ನಿಮ್ಮ ಕುಟುಂಬಗಳ ಮೇಲೆ ಇರಲಿ ಎಂದು ಪ್ರಾರ್ಥಿಸುತ್ತಾ ಇಂದಿನ ಕೋಳೂರ ಕೊಡಗೂಸು ಎಂಬ ಕಥೆಯನ್ನು ಮುಗಿಸುತ್ತಿದ್ದೇನೆ. ನಿಮಗೆ ಈ ಕಥೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ಕಥೆಗೆ ಲೈಕ್ ಕೊಡಿ. ಹಾಗೆ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳುತ್ತಾ ಮತ್ತೆ ಮುಂದೆ ಇದೇ ರೀತಿಯ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯವರೆಗೂ ನನ್ನ ಧನ್ಯವಾದಗಳು ಸ್ನೇಹಿತರೆ.